Hello guys, welcome to triple seven Kannada tarot reading channel. So ಇದು ಬಂದು ಇವತ್ತಿನ ಒಂದು ಟ್ಯಾರೋ ರೀಡಿಂಗ್. ಇವತ್ತು ನಾನು ನಿಮಗೆ ನಿಮ್ಮ ಬಗ್ಗೆ, ಅಂದರೆ ನಿಮ್ಮನ್ನು ನೋಡಿದಾಗ ಜನ ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾರೆ, ಅವ್ರಿಗೆ ಯಾವ ಥರ ಇಂಪ್ರೆಷನ್ ಬರುತ್ತೆ, whether it is your friends or enemies ಆಗಿರ್ಬೋದು, ಅಥವಾ ನಿಮ್ಮ ಸುತ್ತಮುತ್ತ ಇರೋ ಜನಗಳಾಗಿರ್ಬೋದು, ನಿಮ್ಮ ನೆಂಟರು ಸಂಬಂಧದವರು ಯಾರೇ ಆಗಿರ್ಬೋದು, ಅವರಿಗೆ ನಿಮ್ಮ ಬಗ್ಗೆ ಏನು ಅನಿಸುತ್ತೆ, ಅವ್ರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಯಾವ ಥರ ಭಾವನೆಗಳು ಬರುತ್ತೆ, ಒಬ್ಬ ಪರ್ಸನ್ನ ನೋಡಿದ್ರೆ, ಅಂದರೆ ನಿಮ್ಮನ್ನು ನೋಡಿದಾಗ ಏನು ಅನಿಸುತ್ತೆ ಅವರು, ಮೇ ಬಿ ಅದನ್ನು ಓಪನ್ ಆಗಿ ಕೆಲವೊಬ್ಬರು ಹೇಳಿರ್ಬೋದು, ಕೆಲವೊಬ್ಬರು ಹೇಳ್ದೇ ಹಿಡನ್ ಮಾಡಿಕೊಂಡು ಹಿಡನ್ ಸೀಕ್ರೆಟ್ ಥರ ಅವ್ರ ಮನಸ್ಸಲ್ಲಿ ಇಟ್ಕೊಂಡಿರ್ಬೋದು. ಆ ಥರ ಒಂದು ಫೀಲಿಂಗ್ಸ್, ಅಂದರೆ ನಿಮ್ಮ ನೋಡಿದ್ರೆ ಏನು ಅನಿಸುತ್ತೆ ಅಂತ ಹೇಳಿ ನಾವಿವತ್ತು ನಮ್ಮ ರೀಡಿಂಗಲ್ಲಿ ನೋಡೋಣ, ಓಕೆನಾ? ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಟಾಪಿಕ್ಕು. ಏಕೆಂದರೆ ನಮ್ಮ ಬಗ್ಗೆ ಜನಗಳು ಏನು ಅಂದ್ಕೊಳ್ತಾರೆ ಅಂತ ತಿಳ್ಕೊಳ್ಳೋ ಅನ್ನೋ ಕ್ಯೂರಿಯಾಸಿಟಿ ನಮಗೆಲ್ಲರಿಗೂ ಇದ್ದೇ ಇರುತ್ತೆ, ನನಗಂತೂ ತುಂಬಾ ಇರುತ್ತೆ. I hope ನಿಮಗೂ ಕೂಡ ಇದೇ ಥರ ಇರುತ್ತೆ. ಈ ರೀಡಿಂಗ್ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅಂದ್ಕೊಂಡು ರೀಡಿಂಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಕಾರ್ಡ್ಸ್ನ ಸೆಗ್ರಿಗೇಟ್ ಮಾಡಿಬಿಟ್ಟು ಸೆಲೆಕ್ಟ್ ಮಾಡಿ ಚೂಸ್ ಮಾಡಿ ಇಟ್ಟಿದ್ದೀನಿ. ನಾನು ಈ ಕಾರ್ಡ್ನ ಚೂಸ್ ಮಾಡುವಾಗ ದೇವರನ್ನು ಪ್ರೇಯರ್ ಮಾಡಿ ಚೂಸ್ ಮಾಡಿ ಮಾಡಿರುವಂಥ ಕಾರ್ಡ್ ಇದು. ಸೊ ಆವಾಗ ಚೂಸ್ ಮಾಡಿರುವಾಗ ಬಂದಂಥ ಕಾರ್ಡ್ಗಳಿದು. ಸೊ ಬನ್ನಿ, ತಡ ಮಾಡದೆ ಜನ ನಿಮ್ಮ ಬಗ್ಗೆ ನಿಮ್ಮನ್ನು ನೋಡಿದಾಗ ಅವ್ರಿಗೆ ಯಾವ ಥರ ಇಂಪ್ರೆಷನ್ ಆಗುತ್ತೆ, ಅಥವಾ ನಿಮ್ಮ ಜೊತೆ ಕೆಲವೊಂದಷ್ಟು ಸಮಯ ಕಳೆದ ಮೇಲೆ ಅಥವಾ ನಿಮ್ಮನ್ನು ನೋಡಿದಾಗ ಅವ್ರಿಗೆ ಯಾವ ಥರ ನಿಮ್ಮ ಬಗ್ಗೆ ಇಂಪ್ರೆಷನ್ ಬರುತ್ತೆ ಅಂತ ಹೇಳಿ ನೋಡೋಣ. ನನ್ನ ಕಾ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಆ್ಯಂಡ್ ಪ್ಲೀಸ್ ನಿಮ್ಮ ಒಂದು ಅಭಿಪ್ರಾಯ ಏನಿರುತ್ತೆ ಅದನ್ನು ಕಾಮೆಂಟ್ ಮೂಲಕ ಕೂಡ ನನಗೆ ತಿಳಿಸ್ಬೋದು. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಿಮ್ಮ ಸಬ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾರೆಲ್ಲ ಆಲ್ರೆಡಿ ನೋಡಿ ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದೆಯಾ ಅವ್ರಿಗೆ welcome back. So ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಫಸ್ಟ್ ಬಂದು ಮೆಜಿಷಿಯನ್ ಕಾರ್ಡ್ ಬಂದಿದೆ, ಆ್ಯಂಡ್ ಸೆಕೆಂಡ್ ಬಂದು ಲವರ್ಸ್ ಕಾರ್ಡ್ ಬಂದಿದೆ. Wow, the third card is strength, very good card. And also judgement card ಬಂದಿದೆ. ಲಾಸ್ಟಲ್ಲಿ ಹ್ಯಾಂಗ್ ಮ್ಯಾನ್ ಬಂದಿದೆ. ಸೊ ಇದು ಇವತ್ತಿನ ಒಂದು ಕಾರ್ಡು, ನಾನು ಸೆಗ್ರಿಗೇಟ್ ಮಾಡಿದಾಗ ಬಂದಿರುವಂಥ ಕಾರ್ಡ್ಗಳು. ಈ ಥರ ನಿಮಗೆ ಅಂದರೆ ಈ ಕಾರ್ಡನ್ನು ಒಂದೊಂದನ್ನೇ ನಾನು ಎಕ್ಸ್ಪ್ಲೇನ್ ಮಾಡ್ಕೊತ ಹೋಗ್ತೀನಿ. ಮೆಜಿಷಿಯನ್ ಅಂದರೆ ಜನ ನಿಮ್ಮನ್ನು ನೋಡಿದ ತಕ್ಷಣ ನೀವೊಬ್ಬ ಕ್ಲೆವರ್ ಪರ್ಸನು, ನಿಮಗೆ ಎಲ್ಲ ಗೊತ್ತಿದೆ, ನೀವೊಬ್ಬ ಫಾರ್ ಎಕ್ಸಾಂಪಲ್, ಒಳ್ಳೆ ಮಾತುಗಾರ ಆಗಿರ್ಬೋದು, ಅಥವಾ ಕೆಲಸದ ಜಾಗದಲ್ಲಿ ನೀವೊಬ್ಬ ಎಕ್ಸಲೆಂಟ್ ವರ್ಕರ್ ಆಗಿರ್ಬೋದು, ಅಥವಾ ನಿಮ್ಮನ್ನು ನೋಡಿದ್ರೆ ಜನ ಬೇಗನೆ ಅಟ್ರ್ಯಾಕ್ಟ್ ಆಗುವಂಥ ಪರ್ಸ್ನಾಲಿಟಿ ನಿಮ್ಮದು ಆಗಿರ್ಬೋದು. ನಿಮ್ಮಲ್ಲಿ ಏನೇ ಒಂದು ಅಂದರೆ ನಿಮಗೆ ನಿಮ್ಮ ಜೀವನದಲ್ಲಿ ಏನೆಲ್ಲ ನಿಮಗೆ ಸ್ಕಿಲ್ಸ್ ಇದೆ, ನಿಮ್ಮಲ್ಲಿ ಏನೇನು ಜಾಣ್ಮೆ ಬುದ್ಧಿ ಎಲ್ಲ ಇದೆ, ಅದನ್ನು ಎಲ್ಲೆಲ್ಲಿ ಯಾವಾಗ ಯಾವಾಗ ಬಳಸ್ಕೋಬೇಕು ಅಂತ ಹೇಳಿ ನಿಮಗೆ ಗೊತ್ತಿದೆ. ಆ ಕೆಲವೊಂದು ವಿಷಯಗಳು ಕೆಲವೊಬ್ಬರ ಹೊಟ್ಟೆ ಕಿಚ್ಚಿಗೆ, ಹೊಟ್ಟೆ ಉರಿಗೆ, ನಿಮ್ಮ ಥರ ನಮಗೆ ಇರೋಕ್ಕಾಗ್ತಿಲ್ವಲ್ಲ, ನಿಮ್ಮ ಹತ್ರ ಇರೋ ಜಾಣ್ಮೆ ಅಥವಾ ಬುದ್ಧಿವಂತಿಕೆ ನಮ್ಮ ಹತ್ರ ಇಲ್ವಲ್ಲ ಅಂತ ಕೂಡ ಕೆಲವೊಬ್ಬರಿಗೆ ಅದರಿಂದ ನಿಮ್ಮ ಮೇಲೆ ಜಲಸಿ ಫೀಲಿಂಗ್ ಕೂಡ ಇರ್ಬೋದು. But magician card always represents ನೀವು ಒಬ್ಬ you are an excellent person. ನೀವೊಬ್ಬ ಮೆಜಿಷಿಯನ್ ಥರ, ನಿಮಗೆ ಯಾರನ್ನು ಯಾವ ಥರ ಮಾತಾಡಿಸ್ಬೇಕು, ಒಬ್ಬ ಒಳ್ಳೆ ಮಾತುಗಾರ ಕೂಡ ಆಗಿರ್ಬೋದು ನೀವು. ಆಮೇಲೆ ನಿಮಗೆ ನಿಮ್ಮ ಬುದ್ಧಿನ ಎಲ್ಲೆಲ್ಲಿ ಕಷ್ಟದ ಟೈಮಲ್ಲಿ ಆಗಿರ್ಬೋದು ಅಥವಾ ಯಾವುದಾದ್ರು ಡಿಫಿಕಲ್ಟ್ ಸಿಚುವೇಶನ್ ಆಗಿರ್ಬೋದು, ನಿಮ್ಮನ್ನು ನೀವು ಯಾವ ಥರ ಒಂದು ಅಂದರೆ ನಿಮ್ಮನ್ನು ನೀವು ಯಾವ ಥರ ಇಟ್ಕೊಳ್ಬೇಕು, ಎಲ್ಲೆಲ್ಲಿ ಯಾವ್ಯಾವ ಜಾಣ್ಮೆ ಬುದ್ಧಿನ ಉಪಯೋಗಿಸ್ಬೇಕು ಅಂತ ಹೇಳಿ ನಿಮಗೆಲ್ಲ ಗೊತ್ತಿದೆ. ಸೊ ನಿಮಗೆ ಇಲ್ಲಿ ಸಾರ್ಟ್ಸು ಕಪ್ಸು ಎಲ್ಲ ಕಾಣಿಸ್ತಿರ್ಬೋದಲ್ಲ, ಇದೆಲ್ಲ ಬಂದ್ಬಿಟ್ಟು ನಿಮ್ಮಲ್ಲಿರುವಂಥ ಸ್ಕಿಲ್ಸು ನಿಮಗೆ ಗೊತ್ತಿದೆ, ನಿಮಗೆ ಯಾವ ಥರ ಉಪಯೋಗಿಸ್ಕೋಬೇಕು ಅಂತ ಹೇಳಿ. And you are an excellent man. ಏನಂದರೂ ನಿಮ್ಗೊಂದು ಕಸ ಕೊಟ್ಟರು ಅದರಿಂದ ರಸ ಮಾಡುವಂಥ ಕೆಪಾಸಿಟಿ ಇರುತ್ತೆ. ಆ ಥರ ಒಂದು excellent magician card is a very good card in tarot reading. ಡೌಟೇ ಇಲ್ಲ, ನೀವು ಒಬ್ಬ ಎಕ್ಸಲೆಂಟ್ ಪರ್ಸನ್ ಆಗೇ ಆಗಿರ್ತೀರ. ಸೊ ಅದು ಕೆಲವೊಬ್ಬರ ಜಲಸಿ ಕೂಡ ಮೋಸ್ಟ್ಲಿ ಕಾರಣ ಆಗಿರ್ಬೋದು. ನಿಮ್ಮನ್ನು ನೋಡಿದ ತಕ್ಷಣ ಬ ಬರುವಂಥ ಭಾವನೆಗಳಲ್ಲಿ ನೀವು ಒಬ್ಬ ಎಕ್ಸಲೆಂಟ್ ಪರ್ಸನ್, ನಿಮಗೆ ತುಂಬ ಸ್ಕಿಲ್ಸ್ ಇದೆ, ನೀವು ಒಬ್ಬ ಒಳ್ಳೆ ಮಾತುಗಾರ, ಜನರ ಜೊತೆ ಯಾವ ಥರ ಇರಬೇಕು ಅಂತ ಗೊತ್ತಿದೆ, ಮತ್ತು ನಿಮಗೆ ಸಿಚುವೇಶನ್ನ ಯಾವ ಥರ ಹ್ಯಾಂಡಲ್ ಮಾಡಬೇಕು ಅಂತ ಕೂಡ ಗೊತ್ತಿದೆ. ಎಲ್ಲ ಕೂಡ love life, family, work place ಎಲ್ಲ ಜಾಗಗಳಲ್ಲೂ ಕೂಡ ನಿಮ್ಮನ್ನು ನೀವು ಹೆಂಗಿಟ್ಕೋಬೇಕಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ನೀವು ಎಲ್ಲದನ್ನು ಮ್ಯಾನೇಜ್ ಮಾಡ್ಕೊಂಡು ಹೋಗುವಂಥ ಒಬ್ಬ ಒಳ್ಳೆಯ ಪರ್ಸನ್ ಅಂತ ಅವ್ರಿಗೆ ಫೀಲ್ ಆಗುತ್ತೆ. Okay, the next card is lovers card. Lovers card ಅಂತ ಹೇಳಿದ್ರೆ ನಿಮಗೆ ಅವ್ರು ಏನು ಥಿಂಕ್ ಮಾಡ್ತಾರೆ ಅಂದರೆ ಭಾಳಷ್ಟು ಆಪ್ಷನ್ಸ್ಗಳಿರ್ತವೆ ಅಂತ ಕೂಡ ನಿಮ್ಮನ್ನು ತಿಳ್ಕೊಳ್ತಾರೆ. ಆಮೇಲೆ ಕೆಲವೊಂದು ಸರಿ ಅವರು may be dual mind set ಇರ್ಬೋದು ಅಂತ ಕೂಡ ಅಂದ್ಕೊಳ್ತಾರೆ. ಡ್ಯುಯಲ್ ಮೈಂಡ್ ಸೆಟ್ ಅಂದರೆ ಇವಾಗ ಒಂದು ನಮ್ಮ ಎದುರುಗಡೆ ಒಂಥರ ಮತ್ತು ಬೇರೆಯವ್ರ ಎದುರುಗಡೆ ಒಂಥರ, ಆ ಥರ ಮೋಸ್ಟ್ಲಿ ಮಾತಾಡ್ಬೋದು ಇವರು ಅಂತ ಕೂಡ ಅವ್ರಿಗೆ ಫೀಲ್ ಆದರೂ ಆಗ್ಬೋದು. But you are not that, maybe the they think that. And also ನಿಮ್ಮ ಲವ್ ಲೈಫ್ ಎಲ್ಲ ಏನಿರುತ್ತೆ ಅದು ಕೂಡ ಚೆನ್ನಾಗಿರತ್ತೆ ಅಂತ ಕೂಡ ಅವರು ಅಂದ್ಕೊಳ್ಬೋದು. ಸೊ ನೆಕ್ಸ್ಟ್ ಕಾರ್ಡ್ ಬಂದು strength card. Strength card always represent your ಆ ಸ್ಟ್ರೆಂತ್ ಅಂದರೆ ಯುವರ್ ಸ್ಟ್ರೆಂತು ಯಾವ ಥರ ಇದೆ ಅಂತ ಹೇಳಿ ರೆಪ್ರೆಸೆಂಟ್ ಮಾಡುತ್ತೆ. ಇಲ್ಲಿ ಒಂದು ಸ್ಟ್ರೆಂತ್ ಕಾರ್ಡಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದು ಲೇಡಿ ಒಬ್ಬರು ಬಂದು ಒಂದು ಸಿಂಹನ ಯಾವ ಥರ ಜೆಂಟಲ್ ಆಗಿ ಹ್ಯಾಂಡಲ್ ಮಾಡ್ತಿದ್ದಾರಲ್ಲ, ಅದೇ ಥರ ನೀವು ನಿಮ್ಮ ಕಷ್ಟದ ಸಿಚುವೇಶನ್ಸ್ಗಳಿರ್ಬೋದು ಅಥವಾ ನಿಮಗೆ ಎಂಥ ಡಿಫಿಕಲ್ಟ್ ಸಿಚುವೇಶನ್ಸ್ ಬಂದರೂ ಕೂಡ ನೀವು ತಲೆನ ಉಪಯೋಗಿಸಿ ಅದನ್ನು ಆ ಒಂದು ಸಿಚುವೇಶನ್ನ ಹ್ಯಾಂಡ್ಲ್ ಮಾಡ್ತೀರಾ. ನಿಮಗೆ ಅಷ್ಟು ಸ್ಟ್ರೆಂತ್ಸ್ ಇದೆ, ಆ ಸ್ಕಿಲ್ನೆಸ್ ನಿಮ್ಮ ಹತ್ರ ಇದೆ ಅಂತ ಕೂಡ ಅದು ನಿಮ್ಮ ಇದು ಸ್ಟ್ರೆಂತ್ ಕಾರ್ಡಲ್ಲಿ ರೆಪ್ರೆಸೆಂಟ್ ಮಾಡುತ್ತೆ. ನಿಮ್ಮನ್ನು ನೋಡಿದ್ರೆ ಅವ್ರು ಏನು ಅಂದ್ಕೊಳ್ತಾರೆ ಅಂದರೆ, ಎಂಥ ಒಂದು ಡಿಫಿಕಲ್ಟ್ ಸಿಚುವೇಶನ್ ಇದ್ದರೂ ಕೂಡ ಇವ್ರಿಗೆ ಹ್ಯಾಂಡಲ್ ಮಾಡೋ ಕೆಪಾಸಿಟಿ ಇದೆ. ಅಂದರೆ ಶಕ್ತಿಗಿಂತ ಯುಕ್ತಿ ಉಪಯೋ ಉಪಯೋಗಿಸ್ತಾರೆ ಗೊತ್ತಾ ಕೆಲವೊಬ್ಬರು, ಬುದ್ಧಿವಂತಿಕೆ ಉಪಯೋಗಿಸ್ತಾರಲ್ಲ, ಆ ಥರ ಪರ್ಸನ್ ಅಂತ ಅವ್ರಿಗೆ ಫೀಲ್ ಆಗುತ್ತೆ. ಇಲ್ಲಿ ಆ್ಯನಿ ಇವು ಲಯನ್ನ ಯಾವ ಥರ ಜೆಂಟಲಾಗಿ ಹೋಲ್ಡ್ ಮಾಡ್ಕೊಂಡು ಇಟ್ಕೊಂಡಿದ್ದಾರಲ್ಲ, ಅದೇ ಥರ ಎಂಥ ಕಷ್ಟದ ಸಿಚುವೇಶನ್ ಬಂದರೂ ಕೂಡ ನೀವು ಅದನ್ನು ಆರಾಮಾಗಿ ಸ್ಮೂತಾಗಿ ಹ್ಯಾಂಡ್ಲ್ ಮಾಡ್ಕೊಂಡು ಹೋಗ್ತೀರಾ ಅನ್ನೋ ಒಂದು ಪರ್ಸ್ನಾಲಿಟಿ ಅವ್ರಿಗೆ ಅನಿಸುತ್ತೆ ನಿಮ್ಮನ್ನು ನೋಡಿದಾಗ. ಸೊ ನೆಕ್ಸ್ಟ್ ಕಾರ್ಡ್ ಬಂದು ಜಡ್ಜ್ಮೆಂಟ್ ತೋರಿಸ್ತಾ ಇದೆ. ಜಡ್ಜ್ಮೆಂಟ್ ಬಂದು ಆಬ್ವಿಯಸ್ಲಿ ನಿಮ್ಮನ್ನು ಜನ, ನಮ್ಮ ಸುತ್ತಮುತ್ತ ಇರೋ ಜನ ಜಡ್ಜ್ ಮಾಡೋರು ಇದ್ದೇ ಇರ್ತಾರಲ್ಲ, ಆ ಥರನೇ ಈ ಕಾರ್ಡ್ ಕೂಡ. ಸೊ ಜಡ್ಜ್ಮೆಂಟಲ್ ನಿಮ್ಮ ಒಂದು ಪರ್ಸ್ನಾಲಿಟಿಗೆ ತಗೊಂಡ್ರೆ ನೀವು ಒಂಥರ let go, ಹೋದರೆ ಹೋಗಲಿ ಬಿಡಿ, I don't care, ನನಗೆ ಫೇಸ್ ಮಾಡುವಂಥ ಅಥವಾ ನನಗೆ ಈ ಸಿಚುವೇಶನ್ನ ಹ್ಯಾಂಡಲ್ ಮಾಡುವಂಥ ಶಕ್ತಿ ಇದೆ ಅನ್ನೋಂಥ ಪರ್ಸ್ನಾಲಿಟಿ ಅಂತ ಅವ್ರಿಗೆ ಅನಿಸ್ಬೋದು. ಕೆಲವೊಂದು ಸರಿ ನೀವೇನಂದರೆ ಭಾಳಷ್ಟು ವಿಷಯಗಳ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ನೀವು ಅದನ್ನು ಬಿಟ್ಬಿಡ್ತೀರಾ. ಲೈಕ್ ನಾನು ಗಾಡ್ಗೆ ಬಿಟ್ಬಿಡ್ತೀನಿ ಅಥವಾ ದೇವರಿಗೆ ಬಿಡ್ತೀನಿ, ನೇಚರ್ಗೆ ಬಿಟ್ಬಿಡ್ತೀನಿ, ಆಗಿದ್ದಾಗಲಿ ಅಂತ ಹೇಳ್ಬಿಟ್ಟು ಹೇಳ್ತಾರಲ್ಲ, ಆ ಥರ ಪರ್ಸನ್ ಕೂಡ ಅಂತ ಅವ್ರಿಗೆ ಫೀಲ್ ಆದರೂ ಆಗ್ಬೋದು. ಆ್ಯಂಡ್ ಆಲ್ಸೋ ನೀವು ಕೂಡ ಕೆಲವೊಂದು ವಿಷಯಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಇವರು ಬಾದರ್ ಮಾಡ್ಕೊಳ್ಳಲ್ಲ, ಅಂದರೆ ಇವರು ದುಃಖ ಪಡಲ್ಲ ಕೆಲವೊಂದು ವಿಷಯಗಳ ಬಗ್ಗೆ, let go ಮಾಡಿಬಿಡ್ತಾರೆ. ಒಂಥರ ಈ ಒಂಥರ ಸ್ಟ್ರಾಂಗ್ ಪರ್ಸ್ನಾಲಿಟಿ ಇರುತ್ತಲ್ಲ, ಆ ಥರ ಪರ್ಸ್ನಾಲಿಟಿ ಅಂತ ಕೂಡ ಅವ್ರಿಗೆ ಫೀಲ್ ಆದರೂ ಆಗ್ಬೋದು ನಿಮ್ಮ ಬಗ್ಗೆ. ಆ್ಯಂಡ್ the last card ಬಂದು ಹ್ಯಾಂಗ್ ಮ್ಯಾನ್ ಬಂದಿದೆ. ಹ್ಯಾಂಗ್ ಮ್ಯಾನ್ ಬಂದ್ಬಿಟ್ಟು ಅಗೇನ್ ಅದನ್ನೇ ತೋರಿಸ್ತಾ ಇದೆ. ನೀವು ಪೀಪಲ್ ಪ್ಲೀಸರ್ ಅಲ್ಲ, ನೀವು ಯಾರ ಮುಂದೆನೂ ಪ್ಲೀಸ್ ಮಾಡುವಂಥ ಪರ್ಸ್ನಾಲಿಟಿ ಅಲ್ಲ, let go ಮಾಡಿಬಿಡ್ತೀರ ನೀವು. ಯಾರಿಂದನಾದರೂ ಅಂದರೆ ಆ ಥಿಂಗಿಂದ ಯಾವುದಾದ್ರೂ ವಿಷಯದಿಂದ ಬೇರೆಯವ್ರಿಗೆ ಒಳ್ಳೇದಾಗೋ ಥರ ಇದ್ದರೆ ನೀವು ಅದನ್ನು let go ಮಾಡಿಬಿಡ್ತೀರಾ ಅಂತ ಹೇಳಿ ತೋರಿಸ್ತಾ ಇದೆ. ಆ ಥರ ಕೂಡ ಅನಿಸ್ಬೋದು ನಿಮಗೆ ಬೇರೆಯವ್ರಿಗೆ ನಿಮ್ಮನ್ನು ನೋಡಿದಾಗ. ಇವರು ಜಾಸ್ತಿ ಹೋಲ್ಡ್ ಮಾಡಿ ಇಟ್ಕೊಳ್ಳಲ್ಲ ಅವ್ರ ಕ ಅಂದರೆ ಅವ್ರಿಗೆ ಇಷ್ಟ ಆಗಿಲ್ಲ ಅಥವಾ ಅವ್ರಿಗೆ ಅದು ಕಷ್ಟ ಅಂದರೆ let go ಮಾಡಿಬಿಡ್ತಾರೆ. ಮತ್ತು ಪೀಪಲ್ನ ಪ್ಲೀಸ್ ಮಾಡುವಂಥ ಪರ್ಸ್ನಾಲಿಟಿ ಅಂತೂ ಅಲ್ವೇ ಅಲ್ಲ ಇವ್ರದ್ದು ಅಂತ ಕೂಡ ಫೀಲ್ ಆಗಿ ಆಗ್ಬೋದು ನಿಮ್ಮನ್ನು ನೋಡಿದ್ರೆ ಅವ್ರಿಗೆ. ಬಟ್ ಇಲ್ಲಿ ಬಂದಿರೋ ಕಾರ್ಡ್ಸ್ ಎಲ್ಲ ತುಂಬ ಚೆನ್ನಾಗೇ ಬಂದಿದೆ.
ಒಳ್ಳೆ ಇಂಪ್ರೆಷನ್ ಕೂಡ ಇದೆ. ಆ್ಯಂಡ್ ನೀವು ಇಷ್ಟು ಸ್ಕಿಲ್ಡ್ ಪರ್ಸನು ಮತ್ತು ನೋ ಡೌಟ್ ಸ್ಕಿಲ್ಡ್ ಪರ್ಸನ್ ಥರನೇ ಕಾರ್ಡೆಲ್ಲ ಬಂದಿದೆ ಇಲ್ಲಿ. ಆ್ಯಂಡ್ ಅದರಿಂದ ಕೆಲವೊಬ್ಬರು ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚಿರ್ಬೋದು, ಜಲಸ್ ಇರ್ಬೋದು, ಅಥವಾ ನಿಮ್ಮ ಥರ ಅವ್ರಿಗೆ ಇರೋದಕ್ಕೆ ಆಗ್ತಿಲ್ಲಲ್ಲಪ್ಪ, ಅಥವಾ ನಿಮ್ಮ ಥರ ಸಿಚುವೇಶನ್ನ ಅವ್ರಿಗೆ ಹ್ಯಾಂಡಲ್ ಮಾಡೋಕ್ಕೆ ಆಗ್ ಆಗ್ತಿಲ್ವಲ್ಲ ಅಂತ ಕೂಡ ಕೆಲವೊಬ್ಬರಿಗೆ ನಿಮ್ಮ ಮೇಲೆ ಜಲಸ್ ಕೂಡ ಇರ್ಬೋದು. ಸೊ ಇದು ಗೈಸ್ ಇವತ್ತಿನ ಒಂದು ನಿಮ್ಮ ಬಗ್ಗೆ ಜನ ಯಾವ ಥರ ಅಂದ್ಕೊಳ್ತಾರೆ ಅನ್ನೋ ಒಂದು ಟ್ಯಾರೋ ರೀಡಿಂಗ್ ಆಗಿತ್ತು. I hope ನಿಮಗೆ ಈ ಕಾರ್ಡ್ಸ್ ಎಲ್ಲ ಆಲ್ಮೋಸ್ಟ್ ರೆಸನೇಟ್ ಆಯಿತು ಅಂತ ಹೇಳಿ ಅಂದ್ಕೊಳ್ತೀನಿ. ನಿಮಗೆ ರೆಸನೇಟ್ ಆದರೆ ಮಾತ್ರ ಈ ರೀಡಿಂಗ್ನ ತಗೊಳ್ಳಿ, ಇನ್ ಕೇಸ್ ಇಲ್ಲ ಅಂದರೆ ಜಸ್ಟ್ ಅದನ್ನು ಬಿಟ್ಬಿಡಿ. ಸೊ ಇದು ಇವತ್ತಿನ ರೀಡಿಂಗ್. ಹೋಪ್ಫುಲಿ ಈ ವಿಡಿಯೋಸ್ ನಿಮಗೆ ತುಂಬಾ ಚೆನ್ನಾಗಿ ಅನ್ನಿಸ್ತು ಅಂತ ಅಂದ್ಕೊಂಡು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ಟ್ಯಾರೋ ರೀಡಿಂಗಲ್ಲಿ ನಿಮ್ಮನ್ನು ನಾನು ಮತ್ತೆ ಮೀಟ್ ಮಾಡ್ತೀನಿ, ಮತ್ತೆ ಸಿಗೋಣ. Until that keep watching triple seven Tarot Kannada reading. Thank you so much.